ಹಾವು ಹಿಡಿದು ಮಾನವ ಜೀವ ರಕ್ಷಿಸಿದ ಆಟೋ ಚಾಲಕ. ಚನ್ನಗಿರಿ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಸಾಹಸಮಯ ಘಟನೆ. ಚನ್ನಗಿರಿ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಗುರುವಾರ ಮಧ್ಯಾಹ್ನ ಎರಡು ಇಪ್ಪತ್ತರ ಸರಿಸುಮಾರಿಗೆ ಅಚ್ಚರಿ ಮೂಡಿಸಿದ ಘಟನೆ ನಡೆದಿದೆ. ಆಸ್ಪತ್ರೆಯ ರೂಮ್ ನಂಬರ್ ಮೂವತ್ತೈದರಲ್ಲಿ ಡಾಕ್ಟರ್ ಸತೀಶ್ ಕುಮಾರ್ ಅವರ ಒಪಿಡಿ ಕೋಣೆಯೊಳಗೆ ನಾಗರಹಾವು ಅಡಗಿ ಕುಳಿತಿರುವುದನ್ನು ಗಮನಿಸಿದ ವೈದ್ಯರು ಹಾಗೂ ಸಿಬ್ಬಂದಿ ಕ್ಷಣ ಮಾತ್ರದಲ್ಲೇ ಆತಂಕಗೊಂಡರು. ಆ ಸಮಯದಲ್ಲೇ ಅಲ್ಲಿದ್ದ ಆಟೋ ಚಾಲಕ ಶ್ರೀನಿವಾಸ್ ಬುಸ್ಸೇನಹಳ್ಳಿ ಧೈರ್ಯದಿಂದ ಮುಂದೆ ಬಂದು ಯಾವುದೇ ಹಾನಿಯಾಗದಂತೆ ಹಾವನ್ನ ಹಿಡಿದು ಸುರಕ್ಷಿತವಾಗಿ ಕಾಡಿನೊಳಗೆ ಬಿಡುವ ಮೂಲಕ ಜೀವ ಜಗತ್ತಿನ ರಕ್ಷಣೆಗೂ ಸಾರ್ವಜನಿಕರ ಭದ್ರತೆಗೂ ಒಳ್ಳೆಯ ಉದಾಹರಣೆಯಾದರು. ಆಸ್ಪತ್ರೆಯ ಜನರಲ್ ಸರ್ಜನ್ ಡಾಕ್ಟರ್ ಸತೀಶ್ ಕುಮಾರ್ ಅವರು ಶ್ರೀನಿವಾಸ್ ಅವರ ಈ ಸಮಾಜ ಸೇವಾ ಮನೋಭಾವವನ್ನ ಶ್ಲಾಘಿಸಿ, ಆರೋಗ್ಯವನ್ನ ಕಾಪಾಡುವಂತೆ ನೀವು ಪ್ರಕೃತಿಯ ಜೀವಗಳನ್ನ ಕಾಪಾಡುತ್ತಿದ್ದೀರಿ, ಇದು ಶ್ಲಾಘನೀಯ ಕಾರ್ಯ ಎಂದು ಅಭಿನಂದಿಸಿದರು. ಕಳೆದ ಆರು ತಿಂಗಳಿಂದ ಆಸ್ಪತ್ರೆ ಸುತ್ತಮುತ್ತ ಹಾವು ಕಾಣಿಸಿಕೊಂಡು ಭೀತಿ ಉಂಟಾಗುತ್ತಿತ್ತು. ಶ್ರೀನಿವಾಸ್ ಅವರು ಇಂತಹ ಸಂದರ್ಭಗಳಲ್ಲಿ ಹಾವನ್ನು ಸಾಯಿಸದೆ ಹಿಡಿದು ಕಾಡಿಗೆ ಬಿಡುವ ಕೆಲಸವನ್ನ ನಿರಂತರವಾಗಿ ಮಾಡುತ್ತಿದ್ದು ಜನರ ಮೆಚ್ಚುಗೆಗೆ ಪಾತ್ರರಾಗಿದ್ದಾರೆ. ಇನ್ನು ಇವರು ಸಾಮಾಜಿಕ ಸೇವೆಯ ನಿಜವಾದ ಮಾದರಿ. ಶ್ರೀನಿವಾಸ್ ಅವರಿಗೆ ಆರೋಗ್ಯ ಇಲಾಖೆಯ ಸಿಬ್ಬಂದಿ ವರ್ಗ ಹಾಗೂ ಆಟೋ ಚಾಲಕರು, ಸಾರ್ವಜನಿಕರು ಅಭಿನಂದನೆಯನ್ನ ತಿಳಿಸಿ ಮೆಚ್ಚುಗೆಯನ್ನ ವ್ಯಕ್ತಪಡಿಸಿದರು. ವರದಿ ದೇವರಾಜ್ ಕೆ ನೆಲ್ಲಿಹಂಕಲು, ದಾವಣಗೆರೆ, prajapower Tv.